ನಮಸ್ಕಾರ. ಚನ್ನಬಸಪ್ಪ ಕೊಟಗಿಯವರಿಗೆ ನೀವು ಡಾಕ್ಟರೇಟ್ ಪಡೆದಿರೋದಕ್ಕೆ ನಾನು ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ನಿಮ್ಮ ಹದಿನೈದು ವರ್ಷದ ಸೇವೆಗಾಗಿ ಪ್ರಶಸ್ತಿ ಸಿಕ್ಕಿರೋದು ತುಂಬ ಖುಷಿ ಆಗ್ತಾ ಇದೆ. ಚಿತ್ರರಂಗದಲ್ಲಿ ಸೇವೆ ಮಾಡಿದ್ದೀರಾ, ಪತ್ರಕರ್ತರಾಗಿ ಸೇವೆ ಮಾಡಿದ್ದೀರಾ, ಮತ್ತು ಚಂದನ ವಾಹಿನಿಯಲ್ಲಿ ಪ್ರೊಡಕ್ಷನ್ ಕಂಟ್ರೋಲ್ ಆಗಿ ಕೆಲಸ ಮಾಡಿದ್ದೀರಾ. ಈ ನಿಮ್ಮೆಲ್ಲ ಸಾಧನೆ ಇನ್ನೂ ಮೇ ಇನ್ನೂ ಮೇಲಕ್ಕೆ ಏರಲಿ ಮತ್ತು ನಿಮ್ಗೆ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿ ಸಿಗಲಿ ಅಂತ ನಾನು ಬೇಡ್ಕೊಳ್ತೀನಿ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಚನ್ನಬಸಪ್ಪ ಕೊಟಗಿ ಅವರಿಗೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಚನ್ನಬಸವ ಕೊಟಗಿ ನಮ್ಮ ಆತ್ಮೀಯ ಗೆಳೆಯರು, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಗೊತ್ತಿರುವಂಥವ್ರು. ಇವರಿಗೆ ಒಂದು ಡಾಕ್ಟ್ರೇಟ್ ಸಿಕ್ಕಿದೆ. ಕನ್ನಡಿಗರಿಗೆ ಡಾಕ್ಟ್ರೇಟ್ ಸಿಕ್ಕಿರೋದು ಭಾಳ ಖುಷಿ ಕೊಡುವಂಥ ವಿಚಾರ. ಮೊದಲು ನಮ್ಮ ಚನ್ನಬಸವ ಕೊಟಗಿಯವರಿಗೆ ಕಂಗ್ರ್ಯಾಚುಲೇಷನ್ ರೀ ಸರ. ಹರಿಯಾಣ ರಾಜ್ಯದ ಫರೀದಾಬಾದ್ ಹಾರ್ಟ್ ಆ್ಯಂಡ್ ಮ್ಯಾಜಿಕ್ ಯೂನಿವರ್ಸಿಟಿಯವರು ನಮ್ಮ ಕೊಟಗಿಯವರಿಗೆ ಒಂದು ಡಾಕ್ಟ್ರೇಟ್ ಕೊಟ್ಟಿದ್ದಾರೆ. ಡಾಕ್ಟ್ರೇಟ್ ಕೊಡೋದೇನು ಸಾಮಾನ್ಯವಲ್ಲ, ಯಾಕಂದರೆ ಹದಿನೈದು ವರ್ಷಗಳಲ್ಲಿ ಸಾಕಷ್ಟು ಸೇವೆಗಳನ್ನ ಸಲ್ಲಿಸಿದ್ದಾರೆ ಇವರು. ಇವರು ಚಲನಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ, ದೂರದರ್ಶನದಲ್ಲಿ ಕೆಲಸ ಮಾಡಿದ್ದಾರೆ, ಪ್ರೈವೇಟ್ ಚಾನಲಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಮಾರ್ಗದರ್ಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇವರಿಗೆ ಇವರ ಅಗಾಧವಾದ ಸೇವೆಯನ್ನು ಪರಿಗಣಿಸಿ ನಮ್ಮ ಹರಿಯಾಣ ರಾಜ್ಯದವರು ಇವರಿಗೆ ಒಂದು ಗೌರವ ಡಾಕ್ಟ್ರೇಟನ್ನು ಕೊಟ್ಟಿದೆ. ಇವೆಲ್ಲ ನಮಗೆಲ್ಲ ಖುಷಿ ಕೊಡುವಂಥ ವಿಚಾರ. ಕಂಗ್ರ್ಯಾಚುಲೇಷನ್ ಸರ, ದೇವರು ಒಳ್ಳೇದು ಮಾಡಲಿ.